BA 4ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಅಧ್ಯಾಯ 4 suggiya hadugalu. ಈ ಸುಗ್ಗಿಯ ಹಾಡುಗಳನ್ನು ಡಾಕ್ಟರ್ BS Gadagimath ಅವರು ಬರೆದಿದ್ದಾರೆ. ಈ ಒಂದು ಅಧ್ಯಾಯದ ಕುರಿತು ಇದು ಒಂದು ಜನಪದ ಗೀತೆಗಳ ಅಧ್ಯಾಯವಾಗಿದ್ದು, ಈ ಅಧ್ಯಾಯವನ್ನು ಬರೆದಿರ್ತಕ್ಕಂತಹ ಡಾಕ್ಟರ್ BS Gadagimath ಅವರ ಕೃತಿಕರ್ತೆ ಪರಿಚಯವನ್ನು ಮತ್ತು ಈ ಸುಗ್ಗಿಯ ಹಾಡುಗಳು ಅಧ್ಯಾಯದ ಟಿಪ್ಪಣಿ ಭಾಗವನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ರೀತಿಯ ಎಲ್ಲ ಕನ್ನಡ ವಿಷಯದ ಅಧ್ಯಾಯಗಳನ್ನ ಪಡೆಯಲು ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆ ಪರಿಚಯ. ಕನ್ನಡದ ಪ್ರಮುಖ ಪ್ರತಿಭಾವಂತ ಬರಹಗಾರರಲ್ಲಿ BS Gadagimath ಒಬ್ಬರು. ಕನ್ನಡ ಜಾನಪದ ಕ್ಷೇತ್ರದಲ್ಲಿ ಬಹುದೊಡ್ಡ ಸಾಧನೆ ಮಾಡಿದ ಆದ್ಯರಲ್ಲಿಯೂ ಇವರು ಒಬ್ಬರು. ಕನ್ನಡ ಜಾನಪದ ಅಧ್ಯಯನಕ್ಕೆ, ಸಂಶೋಧನೆಗೆ ನಾಂದಿ ಹಾಡಿದ ಗದಗಿನಮಠರು ನಾಡು ಕಂಡ ಅಪರೂಪದ ವಿದ್ವಾಂಸರು. 1917ರ ಜನವರಿ 17ರಂದು ಬಿಜಾಪುರ ಜಿಲ್ಲೆಯ ಕೆರೂರು ಗ್ರಾಮದಲ್ಲಿ ಜನಿಸಿದ ಗದಗಿನಮಠರ ತಂದೆ ಜನಪದ ಗೀತೆಯನ್ನು ಹಾಡುವುದರಲ್ಲಿ ಪ್ರಸಿದ್ಧರಾಗಿದ್ದರು. ಇಂತಹ ಪರಿಸರದಲ್ಲಿ ಬೆಳೆದ ಇವರನ್ನು ಜಾನಪದ ಕ್ಷೇತ್ರ ಆಕರ್ಷಿಸಿತು. ಕನ್ನಡದಲ್ಲಿ MA ಪದವಿ ಪಡೆದ ಮೇಲೆ ಉತ್ತರ ಕರ್ನಾಟಕದ ನಾನಾ ಭಾಗಗಳಲ್ಲಿ ಸಂಚರಿಸಿ ಕ್ಷೇತ್ರ ಕಾರ್ಯ ಮಾಡುತ್ತಾ ಜನಪದ ಗೀತೆಗಳನ್ನು ಸಂಶೋಧಿಸಿ ಸಂಗ್ರಹಿಸಿ ಕನ್ನಡ ಜನಪದ ಗೀತೆಗಳು ಎಂಬ ಪ್ರೌಢ ಪ್ರಬಂಧವನ್ನು ಬರೆದು ಕರ್ನಾಟಕದ ವಿಶ್ವವಿದ್ಯಾಲಯದಿಂದ PhD ಪದವಿ ಪಡೆದ ಪ್ರಜ್ಞಾವಂತರು BS ಗದಗಿನಮಠರು. ಕನ್ನಡ ಜಾನಪದ ಕ್ಷೇತ್ರದಲ್ಲಿ PhD ಪದವಿ ಪಡೆದ ಮೊದಲಿಗರೆಂಬ ಹೆಗ್ಗಳಿಕೆ ಇವರದು. ಕನ್ನಡ ಜನಪದ ಸಾಹಿತ್ಯ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಬಹುವಾಗಿ ಶ್ರಮಿಸಿದವರು BS ಗದಗಿನಮಠವರು. ಹಾಗಾದರೆ ಇವರ ಕೃತಿಗಳನ್ನು ನೋಡೋದಾದರೆ 4 ನಾಡಪದಗಳು, ಕಂಬಿಯ ಪದಗಳು, ಜನಪದ ಗೀತೆಗಳು, ಲೋಕಗೀತೆಗಳು, ಕುಮಾರರಾಯನ ದುಂದುಮೆಗಳು, ಮಲ್ಲಮಲ್ಲಾನೆ, ಅರ್ಜುನ ಜೋಗಿಯ ಹಾಡುಗಬ್ಬ ಇವು BS ಗದಗಿನಮಠರ ಕೆಲ ಪ್ರಮುಖ ಜನಪದ ಕೃತಿಗಳು. ಹೀಗೆ ಜನಪದ ಗೀತೆಗಳನ್ನು ಸಂಗ್ರಹಿಸಿ ಸಂಶೋಧಿಸಿ ಪ್ರಕಟಿಸಿದ BS ಗದಗಿನಮಠರ ಸ್ವತಃ ಜನಪದ ಗೀತೆಗಳನ್ನು ಸೊಗಸಾಗಿ ಹಾಡುತ್ತಿದ್ದರು. ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಕನ್ನಡ MA ಪದವಿ ಪಡೆದ ಬಳಿಕ ಗದಗಿನಮಠರು ಕೆಲ ಕಾಲ ಬೆಳಗಾವಿಯು KLE ಸಂಸ್ಥೆಯ ಲಿಂಗರಾಜ್ ಕಾಲೇಜಿನಲ್ಲಿ ವ್ಯಾಯಾಮ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದರು. ಬಳಿಕ ಅವರು ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಕಟಣಾ ವಿಭಾಗದಲ್ಲಿ ಸಹಾಯಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದರು. ಇಷ್ಟು BS ಗದಗಿಮಠರವರ ಕೃತಿಕರ್ತೆ ಪರಿಚಯವಾಗಿತ್ತು ಅಂತ ಹೇಳ್ತಾ ಇನ್ನು ಮುಂದುವರೆದು ಸುಗ್ಗಿಯ ಹಾಡುಗಳು ಈ ಒಂದು ಜನಪದ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ನೋಡೋದಾದರೆ, ಟಿಪ್ಪಣಿ ಭಾಗ suggiya hadugalu. suggiya hadugalu BS ಗದ್ದಿಗೆ ಮಠರ ಒಂದು ಪ್ರಮುಖ ಲೇಖನ. ಬೆಳವಲದ ರೈತನ ಒಕ್ಕಲುತನ ವಿಶೇಷತೆಯನ್ನು ಸುಗ್ಗಿಯ ಹಾಡು ಅಥವಾ ಹಂತಿಯ ಹಾಡುಗಳ ಹಿನ್ನೆಲೆಯಲ್ಲಿ ರೂಪಿಸುವುದು ಈ ಲೇಖನದ ಮೂಲ ಆಶಯ ತಿರುಳು.
ಹಂತಿಯ ಹಾಡುಗಳು ಬೆಳವಲದ ಒಕ್ಕಲಿಗನ ಸಂಪತ್ತಾದ ರಾಶಿ ಸಂಭ್ರಮದ ಸಂಕೇತಗಳು. ಒಕ್ಕಲು ನಾಡಾದ ಕರ್ನಾಟಕದಲ್ಲಿ ಸುಗ್ಗಿಯ ಕಾಲದಲ್ಲಿ ವಿಶೇಷವಾಗಿ ಕೇಳಿಬರುವ ಈ ಸುಗ್ಗಿಯ ಹಾಡುಗಳು ಎಲ್ಲರ ಮನವನ್ನು ಆಕರ್ಷಿಸುತ್ತವೆ. ಬೆಳುವಲ ನಾಡಿನ ಹಂತಿಯೆಂದರೆ ನೂರಾರು ಚೀಲಗಳ ರಾಶಿ. ಈ ರಾಶಿಯೇ ಒಕ್ಕಲಿಗನ ಸಂಪತ್ತು. ರಾಶಿಯ ಸುಗ್ಗಿ ಬೆಳುವಲದ ಒಕ್ಕಲಿಗನ ಬಲು ದೊಡ್ಡ ಹಬ್ಬ. ಅದು ದಾಸೋಹ ಆರಾಧನೆಯ ಕೊನೆಯ ದಿನ. ಕಾಡು ಸಿರಿ ನಾಡು ತುಂಬಿ ತಣಿಸುವ ದಿನ. ರಾತ್ರಿ ಹಂತಿ ಕಟ್ಟಿ ವಾದ್ಯದೊಂದಿಗೆ ಹಂತಿ ಹಾಡು ಹಾಕುವುದೇ ಬೆಳುವಲದ ರೈತನಿಗೊಂದು ಮಹಾ ಸಂಭ್ರಮ. ಮಳೆಯಾಗಿ ಬೆಳೆ ಸಂಪಾಗಿ ಬೆಳೆದು ಕಣವುಕ್ಕೇರಿ ಓಣಿ ತುಂಬ ಜೋಳವಾದರೆ ಒಕ್ಕಲಿಗನಿಗೆ ಅದೇ ಸ್ವರ್ಗ, ಸ್ವರ್ಗ ಸುಖ. ಮಳೆ ಎತ್ತುಗಳು ಸಹಿತ ರೈತನಿಗೆ ಸಮೃದ್ಧಿಗೆ ಪ್ರಬಲ ಕಾರಣವಾಗಿವೆ. ಮಳೆ ಬಾರದೆ ಹೋದಾಗ ಆತ ಮಳೆರಾಜನನ್ನ ಮಳೆಗಾಗಿ ಪ್ರಾರ್ಥಿಸುವುದುಂಟು. ಎತ್ತುಗಳೆಂದರೆ ಅವನಿಗೆ ಎಲ್ಲಿಲ್ಲದ ಪ್ರೀತಿ. ಅಂತೆಯೇ ಅವುಗಳನ್ನು ನಾನಾ ಹೆಸರುಗಳಿಂದ ಕರೆದು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾನೆ. ಒಕ್ಕಲಿಗ ಚರಗವನ್ನು ಚೆಲ್ಲಿ ರಾಶಿಯನ್ನ ಮನೆಗೆ ತರುವುದು ಒಂದು ಸಂಪ್ರದಾಯ. ಇದು ಬೆಳುವಲ ಒಕ್ಕಲತನದ ರಾಶಿ ಸಂದರ್ಭದ ಒಂದು ವಿಶೇಷತೆ. ಈ ಕಾಲದಲ್ಲಿ ಕೊಡಗೈ ದೊರೆ ರೈತ ಆಯಗಾರರಿಗೆ, ಬಾಬುದಾರರಿಗೆ, ಭಿಕ್ಷುಕರಿಗೆ ದಾನ ಮಾಡುವುದುಂಟು ಎಂಬುದು ಇಷ್ಟು ಈ ಸುಗ್ಗಿಯ ಹಾಡುಗಳ ಕುರಿತು ಒಂದು ಟಿಪ್ಪಣಿ ಭಾಗವಾಗಿತ್ತು ಅಂತ ಹೇಳುತ್ತಾ, ಇಷ್ಟು ಇವತ್ತಿನ ಕ್ಲಾಸ್ನಲ್ಲಿ ಟಿಪ್ಪಣಿ ಭಾಗ ಮತ್ತು ಕೃತಿಕರ್ತೆಯ ಪರಿಚಯವನ್ನು ಡಿಸ್ಕಷನ್ ಮಾಡಲಾಗಿದ್ದು, ಮುಂದಿನ ಕ್ಲಾಸ್ನಲ್ಲಿ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಟಿಪ್ಪಣಿ ಭಾಗವನ್ನು ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.